ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಹತ್ತಿರ ಬರ್ತಿದೆ ಅಲ್ವಾ, ಸೊ ಹಂಗಾಗಿ ವರಲಕ್ಷ್ಮಿದು ಕಳ್ಸೋಕ್ಕೆ ಯಾವ ರೀತಿ ತೆಂಗಿನಕಾಯಿನ ಸಿಂಪಲ್ಲಾಗಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ತೆಂಗಿನಕಾಯಿನ ಫುಲ್ ನೀಟಾಗಿ ಜುಟ್ಟೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅದಕ್ಕೆ ಅಪ್ಲೈ ಮಾಡೋದಕ್ಕೆ ಒಂದು ಬೌಲಲ್ಲಿ ಅರಿಶಿನ ಹಾಕೊಟ್ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವಾಗ ನಾವು ಅರಿಶಿನ ಒಂದೇ ಹಚ್ಚಿದ್ರೆ ಲೇಯರಾಗಿ ನಮಗೆ ತೆಂಗಿನಕಾಯಿನಲ್ಲಿ ಉದುರು ಬಿಡುತ್ತೆ ಅದು ಕೆಳಗಡೆ. ಆ ಥರ ಉದುರಬಾರ್ದು ಅಂತ ಹೇಳಿದ್ರೆ ನಾವು ಈ ಥರ ಗೋಧಿ ಹಿಟ್ಟನ್ನ ಕೂಡ ಮಿಕ್ಸ್ ಮಾಡಿ ಹಾಕಿದ್ರೆ ನೀಟಾಗಿ ಕೋಟಿಂಗ್ ಕೂತ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಎರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮೇಲ್ಗಡೆ ಜುಟ್ಟುವರೆಗೂ ನೀಟಾಗಿ ಕೆಳಗಡೆಯಿಂದ ಕೋಟಿಂಗ್ ಮಾಡ್ಕೊಂಡು ಬರಬೇಕು. ಇದು ಫುಲ್ಲು ಈ ಥರ ಕೋಟಿಂಗ್ ಆಗಿದ್ದಾದಮೇಲೆ ಸ್ವಲ್ಪ ಒಣಗಬೇಕು ಅದು. ಆ ಥರ ನಾವು ನೀಟಾಗಿ ಕೋಟಿಂಗ್ ಮಾಡ್ಕೊಂಡು ಬರ್ತೀನಿ ನೋಡಿ. ಇವಾಗ ತೆಂಗಿನಕಾಯಿಗೆ ನಾವು ತಿಲಕ ಇಡಬೇಕಲ್ವಾ, ತಿಲಕ ಇಡಬೇಕಂತ ಹೇಳಿದ್ರೆ ನಾನು ಅದಕ್ಕೆ ಒಂದು ಸ್ಮಾಲ್ ಈ ಥರ ಒಂದು ಮಾರ್ಕ್ ಹಾಕ್ಕೊತೀನಿ. ಡೈರೆಕ್ಟಾಗಿ ಹಾಗೆ ಕೈನಲ್ಲಿ ಇಟ್ಟರೆ ಅದು ನೀಟಾಗಿ ಬರೋದಿಲ್ಲ. ನಾನು ಹಾಗಾಗಿ ಸಿಂಪಲ್ಲಾಗಿ ಈ ಥರ ಒಂದು ಡ್ರಾ ಮಾಡ್ಕೊತೀನಿ. ಈ ಥರ ಡ್ರಾ ಮಾಡಿಕೊಂಡು ನಾವು ತಿಲಕ ಇಡೋದ್ರಿಂದ ತುಂಬ ಲಕ್ಷಣವಾಗಿ ದೇವಿ ಮುಖ ಕಾಣುತ್ತೆ ನಮಗೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಡ್ರಾ ಮಾಡ್ಕೊತಾ ಇದ್ದೀನಿ ನೋಡಿ.
ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಯಾವ ರೀತಿ ನಾನು ತೆಂಗಿನಕಾಯಿನ ಡೆಕೋರೇಟ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು. ಇದು ಸ್ವಲ್ಪ ಒಣಗಿದಾದ್ಮೇಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೀವು ಲಕ್ಷ್ಮಿ ಕಳಶಕ್ಕೆ ಇಡ್ತಿದ್ದಂಗೆ ತುಂಬ ಒಂಥರ ಮುದ್ದಾಗಿ ಲಕ್ಷ್ಮಿ ಕಳೆ ಎದ್ದು ಕಾಣಿಸ್ತಾ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.